ಎಲ್ಲಾರ್ಗೂ ನಮಸ್ಕಾರ. ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ನಿಮ್ಗೋಸ್ಕರ ಬಂದಿದ್ದೀನಿ. ಹೊಸ ಹೊಸ ವೆಡ್ಡಿಂಗ್ ಕಲೆಕ್ಷನ್ಸ್ ತಂದಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ನಿಂದ ಸಿಲ್ಕ್ ವೆರೈಟೀಸ್ ಅಲ್ಲಿ. ಸೊ ಈ ವಿಡಿಯೋ ಎಂಡ್ವರೆಗೂ ನೋಡಿ, ಎಲ್ಲಾರ್ಗೂ ಈ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಅಂದ್ರೆ, ಮದುವೆ ಅಂದ್ರೆ ಅಷ್ಟು ಎಲ್ಲಾರ್ಗೂ ಒಂದು ಫಂಕ್ಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ಒಂದು ಕುಟುಂಬದಲ್ಲಿ ನಾವು ಕೊಡೋದು ಅಂದ್ರೆ ಎಂಗೇಜ್ಮೆಂಟ್ ಇರ್ಲಿ, ವೆಡ್ಡಿಂಗ್ ಕಲೆಕ್ಷನ್ಸ್ ಅಂದ್ರೆ ಸಿಲ್ಕ್, ಸಿಲ್ಕ್, ಸಿಲ್ಕ್. ಸಿಲ್ಕ್ ಇಲ್ಲ ಅಂದ್ರೆ ಫುಲ್ಫಿಲ್ಮೆಂಟೇ ಇಲ್ಲ ಇಲ್ವಾ? ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು cash on delivery, online service, domestic plus international ನೀವು ಆರ್ಡರ್ ಪ್ಲೇಸ್ ಮಾಡಿದ್ರು ನಿಮಗೆ ಬಂದ್ಬಿಡತ್ತೆ ಕಲೆಕ್ಷನ್ಸ್. ಅಂಡ್ ಸೇಫ್ ಆಗಿ ನೀವು ಕೇಸರಿಯ ಜೊತೆ ಟೈಅಪ್ ಮಾಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ಅಪ್ ಮಾಡ್ಕೋಬಹುದು. ಮದುವೆ ಅಂದ್ರೆ ಯಾವಾಗ್ಲೂ ಪ್ರತಿಯೊಬ್ರು ಮಹಿಳೆಯರಿಗೆ ಸಿಲ್ಕ್ ಬೇಕು. ಸಿಲ್ಕ್ ಅಲ್ಲಿ ಮೈಸೂರ್ ಸಿಲ್ಕ್ ಇರ್ಲಿ, ಬನಾರಸಿ ತಗೊಳ್ಳಿ, ಇಲ್ಲ ನಿಮ್ಗೆ ಕಾಪರ್ ಇರ್ಲಿ, ನಿಮ್ಗೆ ಫ್ಯಾನ್ಸಿ ಡಿಜಿಟಲ್ ಸಿಲ್ಕ್ ಈ ಇದ್ದಾರೆ. ಇವತ್ತು unique designs, unique varieties, unique colour combinations ಅಲ್ಲಿ ಏನೇನ್ ಬಂದಿದೆ ಅಂತ ನೋಡೋಣ. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಸೊ ಫಸ್ಟ್ ಪ್ಯಾಟರ್ನ್ ಫ್ಯಾನ್ಸಿ ಕಹಾನಿ ಸಿಲ್ಕ್ ಅಂತ ಡಾರ್ಕ್ ಮರೂನ್ ಕಲರ್ ಅಲ್ಲಿ ಬನಾರಸಿ ವಿವಿಂಗ್ ಹೈಲೈಟ್ ಮಾಡಿ ಬಾರ್ಡರ್ ಕೊಟ್ಟಿದ್ದಾರೆ. 6 ಕಲರ್ಸ್ ಬಂದ್ಬಿಡುತ್ತೆ. ಸೊ ಈ 6 ಕಲರ್ಸ್ ಅಲ್ಲಿ ನಿಮ್ಗೆ ಡಾರ್ಕ್ ಕಾಂಟ್ರಾಸ್ಟ್ ಕಲರ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲದರಲ್ಲಿ ಸ್ಟೋನ್ ವರ್ಕ್ ಇದೆ, ಬ್ಯೂಟಿಫುಲ್ ಪಲ್ಲು ಕೊಟ್ಟಿದ್ದಾರೆ, ಸ್ಮಾಲ್ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ಬನಾರಸಿಯಲ್ಲಿ Rama colour with magenta colour combination, fancy tassels ಕೊಟ್ಟಿದ್ದಾರೆ. ಅಗೇನ್ ನಿಮ್ಗೆ dark tomato red colour with dark bottle green colour combination, green colour ಅಲ್ಲಿ ಅಗೇನ್ ನಿಮ್ಗೆ ಮೆಜೆಂಟಾ ಕಲರ್ ಕಾಂಬಿನೇಷನ್, ರಾಣಿ ಕಲರ್ ಅಲ್ಲಿ ಅಗೇನ್ ಗ್ರೀನ್ ಕಲರ್ ಕಾಂಬಿನೇಷನ್, ಈ ತರ ಫ್ಲಾರಲ್ ಅಲ್ಲಿ ಜೆರಿ ವರ್ಕ್ ಕೊಟ್ಟಿದ್ದಾರೆ. ಅಗೇನ್ ಮೆಜೆಂಟಾ ಕಲರ್ ಅಲ್ಲಿ ರಾಮ ಕಲರ್ ಕಾಂಬಿನೇಷನ್, ಅಗೇನ್ ಕೇಸರ್ ಕಲರ್ ಅಲ್ಲಿ ಮೆಜೆಂಟಾ ಕಲರ್ ಕಾಂಬಿನೇಷನ್. ಪ್ರತಿ ಒಂದು ಸ್ಯಾರಿದಲ್ಲಿ ನೀವು ಈ ತರ ಬ್ಯೂಟಿಫುಲ್ ನೋಡ್ಬೋದು. ಸ್ಮಾಲ್ ಬುಟ್ಟ ವರ್ಕ್ ಅಂಡ್ ಬ್ಯೂಟಿಫುಲ್ ಆಗಿ ನಿಮ್ಗೆ ಪಲ್ಲು ಕೊಟ್ಟಿದ್ದಾರೆ. ಈ ತರ ಹೆವಿ ಮದುವೆ ಕಲೆಕ್ಷನ್ಸ್ ಬೇಕು ಅನ್ನೋರು ನೀವು ಪರ್ಚೇಸ್ ಮಾಡ್ಕೋಬಹುದು ಈ ತರ ವೆರೈಟೀಸ್. ಸೊ ಈ ಪ್ಯಾಟರ್ನ್ ಒಂದು ಆಯ್ತು. ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿನೂ ನಿಮ್ಗೆ ಈ ತರ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಲ್ಲಿ ಬೋಲ್ಡ್ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ನಟ್ಕಟ್ ಕೃಷ್ಣ ಸಿಲ್ಕ್ ವೆರೈಟೀಸ್ ಅಂತ ಈ ತರ ಇದರಲ್ಲಿ ಓನ್ಲಿ ಡಾರ್ಕ್ ಕಲರ್ ಚಾರ್ಟ್ ಬಂದ್ಬಿಡುತ್ತೆ. 5 ಕಲರ್ಸ್ ಕೊಟ್ಟಿದ್ದಾರೆ. ಈ 5 ಕಲರ್ಸ್ ಅಲ್ಲಿ royal blue, magenta, wine colour, kesar colour, bottle green colour ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಬಾಟಲ್ ಗ್ರೀನ್ ಅಲ್ಲಿ ಈ ತರ ನಿಮ್ಗೆ ಮ್ಯಾಟ್ ಫಿನಿಶಿಂಗ್ ಅಲ್ಲಿ exclusive elegant varieties. So next colour ನೋಡ್ಬೋದು, ಮೆಜೆಂಟಾ ಕಲರ್. ಸೊ ಬಾರ್ಡರ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ, ಸರಿಗೆದಲ್ಲಿನೂ ಹೈಲೈಟ್ ಮಾಡಿದ್ದಾರೆ. ಕೇಸರ್ ಈ ತರ ಯೆಲ್ಲೋ ಕಲರ್ ಅಲ್ಲಿನೂ ನೀವು ಈ ತರ ಮ್ಯಾಟ್ ಗೋಲ್ಡನ್ ಲುಕ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದು ಸ್ಯಾರಿ ಓಪನ್ ಮಾಡ್ತಾ ಇದ್ದೀನಿ. ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ವರ್ಕ್ ಕೊಟ್ಟಿದ್ದಾರೆ. ರಾಯಲ್ ಲಿಚ್ ಪಲ್ಲು ಅನ್ನೋರ್ಗೆ ಒಂದು ಸ್ಯಾರಿ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಈ ಬ್ಯೂಟಿಫುಲ್ ಸರಿಗೆ ಅಂಡ್ ಇದು ಬಂದ್ಬಿಟ್ಟು ಬಾಡಿ ಪಾರ್ಟ್. ಇದು ಬಂದ್ಬಿಟ್ಟು ನಿಮ್ಗೆ ಬಾಡಿದಲ್ಲಿ ಈ ತರ ಕಾನ್ಸೆಪ್ಟ್ ಬಂದ್ಬಿಡುತ್ತೆ. And next colour wine colour combination ಅಲ್ಲಿ ಈ ಕಲರ್. ಸೊ ಇದರಲ್ಲಿ mild stone work and rapier cotton silk ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ವೆರೈಟೀಸ್ ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಡಿಜಿಟಲ್ ಸಿಲ್ಕ್ ಅಲ್ಲಿ ನಮ್ಮ ಹತ್ರ ಕಲೆಕ್ಷನ್ಸ್ ಬಂದಿದೆ. Only floral with digital casual silk with butta pattern ಅಲ್ಲಿ ಫ್ಯಾನ್ಸಿ ಜಲ್ವಾ ಸಿಲ್ಕ್ ಅಂತ ಕೊಟ್ಟಿದ್ದಾರೆ. Dark colours with matte looking highlight elegant varieties. Beautiful pallu with photo copy model photoshoot ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಮದುವೆ ಬಾಕ್ಸ್ ವೆಡ್ಡಿಂಗ್ ಕಲೆಕ್ಷನ್ಸ್ ಗಿಫ್ಟ್ ಕೊಡಕ್ಕೆ, ಮದುವೆಗೆ ಕೊಡಕ್ಕೆ ಈ ತರ ಬಾಕ್ಸ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ತರ ಸಿಂಗಲ್ ಸಿಂಗಲ್ ಸ್ಯಾರೀಸ್ಗೂ ಫೋಟೋ ಬಂದ್ಬಿಡುತ್ತೆ. ಸ್ಯಾರಿ ಲುಕ್ ಹೆಂಗಿರುತ್ತೆ ಅಂತಾನು ನೀವು ನೋಡ್ಬೋದು. ಈ ತರ ಒಳ್ಳೆ ರೀತಿಯಲ್ಲಿ ಕಲರ್ ಕಾಂಬಿನೇಷನ್ ಅಲ್ಲಿನೂ ನಿಮ್ಗೆ ಸರಿಗೆ ಬಂದಿದೆ, ಇಲ್ಲಿ ನೋಡಿ. ಸೊ ಈ ತರ ನಿಮ್ಗೆ ಸರಿಗೆ heavy concept stone work and fancy tassels with golden ಜೆರಿಯಲ್ಲಿ ಬುಟ್ಟ ವರ್ಕ್ ವಿತ್ ನಿಮ್ಗೆ ಫ್ಲಾರಲ್ ಬೇಸ್ಡ್ ಅಲ್ಲಿ ಹೆವಿ ಸ್ಯಾರಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಸ್ಯಾರೀಸ್ಗೂ ಬಾಕ್ಸು ನೀವು ತಗೋಬಹುದು. Next pattern casual cum stylish look ಅಲ್ಲಿ 6 ಕಲರ್ ಚಾರ್ಟ್. ಇದರಲ್ಲಿ ನೀವು ನೋಡ್ಬೋದು ಮೋಹಿನಿ ಗಂಗಾ ಕಾಟನ್ ಸಿಲ್ಕ್. ಇದು ಕ್ಲಾಸಿ ಲುಕ್ ಕೊಡೋ ವೆರೈಟೀಸ್. ಕ್ಲಾಸಿ ಕೊಡೋ ವೆರೈಟೀಸ್ ಅಲ್ಲಿ matte finishing of golden designer with ನಿಮ್ಗೆ checks pattern with baby pink colour ಅಲ್ಲಿ ಬಾಕ್ಸ್ ಬಂದ್ಬಿಡುತ್ತೆ. So classy rich ಲುಕ್ ಇಲ್ಲಿ ನೋಡಿ, ಕ್ಲಾಸಿ ಲುಕ್ ಕೊಡೋ ವೆರೈಟೀಸ್ ಅಲ್ಲಿನೂ ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಈ ಸ್ಯಾರಿನೇ ನೀವು ನೋಡ್ತಾ ಇದ್ದೀರಾ. ಸೊ ಈ ತರ ಪ್ರತಿಯೊಂದರಲ್ಲಿ ನಿಮ್ಗೆ ಸ್ಯಾರಿ ವಿತ್ ಕಾಪಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ 500 ರೂಪಾಯಿನಿಂದ ಸ್ಟಾರ್ಟ್ ಆಗ್ತಾ ಇದೆ. Next pattern, geometrical pattern of subtle colours, table top collections ಅಲ್ಲಿ. ಟೇಬಲ್ ಟಾಪ್ ಅಲ್ಲಿ ನಿಮ್ಗೆ ಈ ತರ ನಿಮ್ಗೆ mehndi colour, baby pink colour, Rama light green colour, peach colour, yellow colour ಬಂದ್ಬಿಡುತ್ತೆ. ಸೊ ಇದರಲ್ಲಿ ನಾನು ಇವಾಗ ನಿಮ್ಗೆ ಈ ತರ ಪೀಚ್ ಕಲರ್ ಕಾಂಬಿನೇಷನ್ ಅಲ್ಲಿ ಸೇಮ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, classy with rapier cotton silk, geometrical highlight weaving work ಮಾಡಿದ್ದಾರೆ. ಸೊ ಫ್ಯಾನ್ಸಿ ಥ್ರೆಡ್ ಟೆಸಲ್ಸ್ ಕೊಟ್ಟಿದ್ದಾರೆ. ಈ ಸ್ಯಾರಿ ಹಿಂಗ್ ಕಾಣಿಸುತ್ತೆ. ಸೊ ಈ ತರ ಒಂದೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಈವನ್ ಎಂಗೇಜ್ಮೆಂಟ್ಸ್ ಇರ್ಲಿ, ನಿಮ್ಗೆ ಗಿಫ್ಟ್ ಕೊಡಬೇಕು ಅನ್ನೋರ್ಗು ಈ ಸ್ಯಾರಿನೂ ನೀವು ತಗೋಬಹುದು. Banarasi concept with silver zari butta work with floral leaf base. ಇದು ಶ್ರೀ ದಿವಾನಿ ಸಿಲ್ಕ್ ಅಂತ. ದಿವಾನಿ ಸಿಲ್ಕ್ ಕೋಡ್ ಹೇಳ್ತಾ ಇದ್ದೀನಿ, ಕೋಡ್ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. Bottle green, wine colour, navy blue colour, maroon colour, Rama colour and pink colour. So ಇದರಲ್ಲಿನೂ ನಿಮಗೆ ಫೋಟೋ ಕಾಪಿ ಬರ್ತಾ ಇದೆ, same photo copy with same saree. ಈ ಸ್ಯಾರಿದಲ್ಲಿ ನಿಮ್ಗೆ ಕಾಪರ್ ಇರ್ಲಿ, ಸಿಲ್ವರ್ ಇರ್ಲಿ, ಈ ಸ್ಯಾರಿ ನೀವು ನೋಡ್ತಾ ಇದ್ದೀರಾ. ಹೆವಿ ಎಲಿಗೆಂಟ್ ರಿಚ್ ಪಲ್ಲು ಕೊಟ್ಟಿದ್ದಾರೆ. ಈ ತರ ಫುಲ್ ಬನಾರಸಿ ಕಾನ್ಸೆಪ್ಟ್ ಅಲ್ಲಿ ಈ ತರ ಸಿಲ್ಕ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿನೂ ನೀವು ಕಲೆಕ್ಷನ್ಸ್ ನೋಡ್ಬೋದು. So Aarti Maya cotton silk, so navy blue, Rama blue and onion colour, bottle green with baby pink with magenta highlighted colour. So ಇದರಲ್ಲಿನೂ box pattern varieties ನೀವು ನೋಡ್ಬೋದು. ಸೊ ಪ್ರತಿಯೊಂದರಲ್ಲಿ ಮಾಡೆಲ್ ಫೋಟೋಶೂಟ್ ಮಾಡಿರ್ತಾರೆ. ಸೊ ಈ ಕಾಪಿದಲ್ಲಿನೂ ನೀವು ನೋಡ್ಬೋದು. This is Aarti Maya cotton. Code ಹೇಳ್ತಾ ಇದ್ದೀನಿ, ಕೋಡ್ ನೀವು ಹೇಳ್ಬಿಟ್ಟೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಸ್ಯಾರಿದಲ್ಲಿ ಈ ತರ ಗೋಲ್ಡನ್ ಕಾಂಬಿನೇಷನ್, ಬಾಟಲ್ ಗ್ರೀನ್ ಅಂದ್ರೆ ಕರ್ನಾಟಕದಲ್ಲಿ ತುಂಬಾ ಇಷ್ಟಪಡೋ ಕಲರ್. ಸೊ ಕರ್ನಾಟಕ ಅಲ್ಲಿ ಫೇಮಸ್ ಈ ತರ ಡಿಮ್ಯಾಂಡೆಡ್ ಕಲರ್ ಚಾರ್ಟ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಈ ತರ ಮೆಟಲ್ ಹಚ್ಚಿದ್ರು ನಿಮ್ಗೆ ಈ ತರ ಈ ವಿವಿಂಗ್ ವರ್ಕ್ ಸ್ಯಾರೀಸ್ ಅಲ್ಲಿ ಯಾವ ತರ ನಿಮ್ಗೆ ಮ್ಯಾನುಫ್ಯಾಕ್ಚರ್ಸ್ ಮಾಡ್ತಾ ಇದ್ದಾರೆ with running blouse, saree length check ಮಾಡಿನೂ ನೀವು ಪರ್ಚೇಸ್ ಮಾಡಬೇಕು. ಸೊ ಈ ತರ exclusive wedding collections, gift collections, engagement varieties ಎಲ್ಲ ನೀವು ನೋಡಿದೀರಾ. KTC ಅಲ್ಲಿ 500 ರೂಪಾಯಿನಿಂದ 3000 ಒಳಗಡೆ multiple varieties, multiple designs, multiple colour charts, catalogue, non catalogue, simple sober, classy, rapier silk, Banarasi, Paithani, Patola, Kanjeevaram, ನಿಮ್ಗೆ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಈ ತರ ಒಂದೊಂದು ಸ್ಟೇಟ್ ವೆರೈಟೀಸ್ ನೀವು ಇಲ್ಲಿ ಸೆಟ್ ಟು ಸೆಟ್ ಆಪ್ಷನ್ಸ್ ಜೊತೆ ಪರ್ಚೇಸ್ ಮಾಡ್ಕೋಬಹುದು. ಸೊ ಇಲ್ಲಿ ಕ್ವಾಲಿಟಿ ಇಶ್ಯೂಸ್ ಇರುತ್ತಾ? ನೋ. ನಿಮ್ಗೆ ಏನೋ ಡ್ಯಾಮೇಜ್ ಇಶ್ಯೂಸ್ ಇರುತ್ತಾ? ನೋ. ಕಲರ್ ಇಶ್ಯೂಸ್ ಇರುತ್ತಾ? ಡ್ಯಾಮೇಜಸ್ ಇರುತ್ತಾ? ಈ ತರ ಫ್ಯಾಬ್ರಿಕ್ ಇಶ್ಯೂಸ್ ಇರುತ್ತಾ ಅಂತ ಯೋಚನೆ ಮಾಡ್ಬಿಡಿ. ಡೈರೆಕ್ಟ್ ಒಂದ್ಸತಿ ವಿಸಿಟ್ ಮಾಡಿ Kesaria Textile. Location at Surat City Ring Road, Millennium Textile Building 1. Morning to evening 9:30 to 8:30 ನಿಮಗೆ ಶಾಪ್ ಅವೈಲೇಬಲ್ ಇರುತ್ತೆ. ಬನ್ನಿ, ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೋಡಿ, ಪರ್ಚೇಸ್ ಮಾಡಿ ಫ್ಯಾಕ್ಟ್ರಿ ಪ್ರೈಸಲ್ಲಿ. Either kurti, either saree, cotton saree, party wear, boutique varieties, regular wear, office wear, birthday gifts, ಈ ತರ set to set family events ಎಲ್ಲದಕ್ಕೆ ನೀವು ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯ ಟೆಕ್ಸ್ಟೈಲ್ ಅಲ್ಲಿ. ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಈ ಕಲೆಕ್ಷನ್ COD options ಇದೆ, domestic plus international order place ಮಾಡ್ಕೋಬಹುದು, ಅನ್ಲಿಮಿಟೆಡ್. ಸೊ ಟೈ ಅಪ್ ಮಾಡ್ಕೊಂಡು ಒಂದು ಶಾಪ್ ಮಾಡಬೇಕು, ಈ ತರ ವ್ಯಾಪಾರ ಮಾಡೋರಿಗೆ ನ್ಯೂ ನ್ಯೂ ವೆರೈಟೀಸ್ ಬೇಕು ಅನ್ನೋರು ಬೇಗ ಈ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಎಲ್ಲರ ಹತ್ರನೂ ಶೇರ್ ಮಾಡಿ. ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ಸ್ ವಿಡಿಯೋ ಜೊತೆ. Till then, keep supporting, take care, bye.
Sari kurti या हो लहंगा, सही दाम का नाम केसरिया, सही दाम का नाम केसरिया।